ಪ್ರತಿಯೊಬ್ಬ ಆತ್ಮೀಯ ಇ ಪಿ ಎಫ್ ಒ ನೌಕರರೇ, ಕಾರ್ಮಿಕರೇ, K S R T C ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಕೇಂದ್ರ ಸರ್ಕಾರ ಇ ಪಿ ಎಫ್ ಒ ನೌಕರರ ಸಂಬಳ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ನೌಕರರಿಗೂ ಕೂಡ ಇದು ಉಪಯೋಗ ಆಗತ್ತೆ. ಅದ್ರ ಜೊತೆಯಲ್ಲಿ E P F O minimum pension hike ಹಾಗೂ ಹೈಯರ್ pension ಪ್ಲಾನ್ ಬಗ್ಗೆ ಕೂಡ ಮಾಹಿತಿಗಳು ಇದೆ. ಕೇಂದ್ರ ಸರ್ಕಾರ ಯಾವೆಲ್ಲ ಗಿಫ್ಟ್ಗಳನ್ನು ಕೊಡೋಕ್ಕೆ ರೆಡಿಯಾಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಪಿಂಚಣಿ ಡಬಲ್ ಆಗುವಂತಹ ಮಾಹಿತಿಯನ್ನು ಕೂಡ ವಿಡಿಯೋದ ಕೊನೆಯ ಭಾಗದಲ್ಲಿ ಕೊಡ್ತೀನಿ. ಸರ್ಪ್ರೈಸ್ ಗಿಫ್ಟ್ ಇದೆ, ದಯವಿಟ್ಟು ವಿಡಿಯೋ ಕೊನೆಯವರೆಗೂ ನೋಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯಿನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇ ಪಿ ಎಫ್ ಒ ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಲ್ಲಿ ಕನಿಷ್ಠ ಪಿಂಚಣಿ ಹಾಗೂ ಹೆಚ್ಚುವರಿ ಪಿಂಚಣಿ ಪಡೆಯೋ ಬಗ್ಗೆ ನಮ್ಮ ಹಿರಿಯರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಒಂದು ಗಿಫ್ಟ್ ಇದೆ, ಕೇಂದ್ರ ಸರ್ಕಾರ ನೀಡಿರುವಂಥ ಗಿಫ್ಟು. ಆ ಗಿಫ್ಟನ್ನು ಮಾಹಿತಿಯನ್ನು ಕೊನೆ ಭಾಗದಲ್ಲಿ ಹೇಳ್ತೀನಿ. ನಮ್ಮ ಇ ಪಿ ಎಫ್ ಒ ಹೋ ಆಂದೋಲನಾ ಸಮಿತಿ, ಹೋರಾಟ ಸಮಿತಿ ದಶಕಗಳಿಂದ ಹೋರಾಟ ಮಾಡಿ ಕೇಂದ್ರ ಸಚಿವರನ್ನು, ಕಾರ್ಮಿಕ ಸಚಿವರು, ಮಾನ್ಯ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ನಮಗೆ ಸಲ್ಲಬೇಕಾದಂಥ ಇ ಪಿ ಎಫ್ ಒ ಪಿಂಚಣಿಯನ್ನು ತಕ್ಷಣ ಕೊಡಬೇಕು, E P F O minimum ಪೆನ್ಷನ್ನನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಹಾಗೂ ಇ ಪಿ ಎಸ್ ಹೈಯರ್ ಪೆನ್ಷನ್ನನ್ನು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹೋರಾಟದಲ್ಲಿ ಮೂರು ವಿಧದ ಹೋರಾಟದ ಬಗ್ಗೆ ನಿಮಗೆಲ್ಲರಿಗೂ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದೇ ರೀತಿ ನೀವು ಹೋರಾಟಗಳನ್ನು ಮಾಡಿ ಈ ತಿಂಗಳ ಕೊನೆಯಲ್ಲಿ, ಈ ತಿಂಗಳ ಕೊನೆ ಅಂದರೆ ಏಪ್ರಿಲ್ ಮೂವತ್ತು ಅಂತಿಮ ಡೆಡ್ಲೈನನ್ನು ಕೊಟ್ಟಿದ್ದೀವಿ. E P F O higher pension, minimum ಪೆನ್ಷನ್ನನ್ನು ತಕ್ಷಣ ಕೊಡಬೇಕು ಅಂತ ಹೇಳಿ ನಮ್ಮ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೆ ನೀವೆಲ್ಲರೂ ಬೆಂಬಲಿಸಿ. ನಿಮ್ಮೆಲ್ಲರ ಬೆಂಬಲ ಇದ್ದರೆ ನಾವು ಇ ಪಿ ಎಫ್ ಒ ಪೆನ್ಷನ್ನನ್ನು ಡಬಲ್ ಮಾಡ್ಕೊಬೋದು ಅಂತ ಹೇಳ್ತಾ, ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಗಿಫ್ಟ್ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತೀನಿ, ದಯವಿಟ್ಟು ನೋಡಿ ಕೊನೆಯವರೆಗೂ.
ಕಾರ್ಮಿಕರೇ, K S R T C ನೌಕರರೇ, ಕೇಂದ್ರ ಸರ್ಕಾರ ನಿಮಗೊಂದು ಬ್ರೇಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಇ ಪಿ ಎಫ್ ಒ ವೇತನ ಸ್ಯಾಲ್ರಿ ಮಿತಿಯನ್ನು ಹೆಚ್ಚಳ ಮಾಡ್ತಾ ಇದೆ. ಇದರಿಂದ ಸುಮಾರು ದೇಶದಲ್ಲಿರುವಂಥ ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ದೊಡ್ಡ ಬಂಪರ್ ಗಿಫ್ಟ್ ಸಿಗಲಿದೆ. ಅದೇನಿದೆ ಮಾಹಿತಿ ಅನ್ನೋದು ನೋಡೋದಾದರೆ, ಕೇಂದ್ರ ಸರ್ಕಾರವು ಇ ಪಿ ಎಫ್ ಉದ್ಯೋಗಿಗಳ ಭವಿಷ್ಯ ನಿಧಿ ಇ ಪಿ ಎಫ್ ಹಾಗೂ ನೌಕರರ ಪಿಂಚಣಿ ಯೋಜನೆ ಇ ಪಿ ಎಸ್ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಯನ್ನು ಮಾಡೋ ಹಂತದಲ್ಲಿ ಇದೆ. ಅದು ಫೈಲ್ ಕೂಡ ಅಂತಿಮ ಹಂತಕ್ಕೆ ಬಂದಿದೆ. ಪ್ರಸ್ತುತ ಏನು ಇ ಪಿ ಎಫ್ ಒ ಹದಿನೈದು ಸಾವಿರ ಇರುವ ವೇತನದ ಮಿತಿಯನ್ನು ಇಪ್ಪತ್ತೊಂದು ಸಾವಿರಕ್ಕೆ ಹೆಚ್ಚಿಸುವ ಯೋಜನೆಯನ್ನು ಹಾಕಿಕೊಂಡಿದೆ. ಇಪ್ಪತ್ತೊಂದು ಅಂತ ಕೆಲವರು ಹೇಳ್ತಾರೆ, ಕೆಲವರು ಇಪ್ಪತ್ತೈದು ಸಾವಿರ ಅಂತ ಹೇಳ್ತಾರೆ. ಈ ಬದಲಾವಣೆ ಬಂದರೆ ಸುಮಾರು ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಿಗಳಿಗೆ ಹೆಚ್ಚಿನ ಪಿಂಚಣಿ, ಹೈಯರ್ pension ಹಾಗೂ ಇ ಪಿ ಎಫ್ ಪೆನ್ಷನ್ಗಳು ಸಿಗತ್ತೆ. ಅದ್ರ ಜೊತೆಯಲ್ಲಿ ಇದು ನಿಯಮ ಯಾವ ರೀತಿ ಬದಲಾವಣೆ ಆಗತ್ತೆ ಅನ್ನೋದು ನೋಡೋದಾದರೆ, ಇ ಪಿ ಎಫ್ ಹಾಗೂ ಇ ಪಿ ಎಸ್ನ ಪ್ರಸ್ತುತ ನಿಯಮ, ಈಗ ಪ್ರೆಸೆಂಟ್ ಯಾವ ನಿಯಮ ಇದೆ ಅಂದರೆ, ಕಡ್ಡಾಯ ವೇತನದ ಮಿತಿ ಹದಿನೈದು ಸಾವಿರ, ಮೂಲ ವೇತನ ಪ್ಲಸ್ ಡಿ ಎ. ಈ ಇ ಪಿ ಎಫ್ಗೆ ಕೊಡುಗೆಗಳನ್ನು ಯಾರ್ಯಾರು ಕೊಡ್ತಾರೆ ಅಂದರೆ, ಉದ್ಯೋಗಿಗಳು ಹಾಗೂ ಕಂಪನಿ ಇಬ್ಬರು ಹನ್ನೆರಡು ಪರ್ಸೆಂಟು ಕೊಡುಗೆ ನೀಡ್ತಾರೆ. ಅದರಲ್ಲಿ ಕಂಪನಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಕೊಡುತ್ತೆ. ಇ ಪಿ ಎಸ್ಸಿಗೆ ಗರಿಷ್ಠ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮತ್ತು ಇ ಪಿ ಎಫಿಗೆ ಮೂರು ಪಾಯಿಂಟ್ ಅರವತ್ತೇಳು ಪರ್ಸೆಂಟು ಇ ಪಿ ಎಫಿಗೆ ಹೋಗುತ್ತೆ. ಪಿಂಚಣಿ ಲಾಭ ಹದಿನೈದು ಸಾವಿರಕ್ಕಿಂತ ಕಡಿಮೆ ಸಂಬಳ ಪಡೆಯುವವರು ಮಾತ್ರ ಇ ಪಿ ಎಫ್ ಯೋಜನೆಯಲ್ಲಿ ಲಾಭವನ್ನು ಪಡ್ಕೊಳ್ತಾರೆ. ಇದು ಹದಿನೈದು ಸಾವಿರ ನಿಮ್ಮ ಇದು ನಿಮ್ಮ ಟೋಟಲ್ ಸಂಬಳದಲ್ಲಿ ಹದಿನೈದು ಸಾವಿರ ರೂಪಾಯಿಯನ್ನು ಇ ಪಿ ಎಫಿಗೆ ಕನ್ಸಿಡರ್ ಮಾಡ್ತಾರೆ ಅಂತ ಈಗಿನ ಹಾಲಿ ರೂಲ್ಸು ಇದೆ. ಹೊಸ ಪ್ರಸ್ತಾವನೆಯಲ್ಲಿ ಏನೇನು ಅಂಶಗಳಿದೆ ಅಂತ ನೋಡೋದಾದರೆ, ಹೊಸ ಪ್ರಸ್ತಾವನೆಯಲ್ಲಿ ಪ್ರಮುಖವಾಗಿ ಚೇಂಜಸ್ಗಳು ಆಗತ್ತೆ. ಅದರಲ್ಲಿ ಸ್ಯಾಲ್ರಿ ಮಿತಿ ಮಿತಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಅಥವಾ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಳ ಆಗತ್ತೆ. ಅದೇ ಇಪ್ಪತ್ತೊಂದು ಸಾವಿರದಲ್ಲೇ ನಾವು ಲೆಕ್ಕಾಚಾರ ಮಾಡೋದಾದರೆ, ಇ ಪಿ ಎಫ್ ಕೊಡುಗೆ ಹಾಲಿ ಇದ್ದಂಥ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಿಂದ ಒಂದು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಆಗತ್ತೆ. Eight point three three percent ಇಪ್ಪತ್ತೊಂದು ಸಾವಿರಕ್ಕೆ ಏರಿಕೆ ಆಗುತ್ತೆ. ಉದ್ಯೋಗಿಗಳು, ಹೆಚ್ಚಿನ ಉದ್ಯೋಗಿಗಳು ಸೇರ್ಪಡೆ ಆಗ್ತಾರೆ.
ಹದಿನೈದು ಸಾವಿರದಿಂದ ಹಾಗೂ ಇಪ್ಪತ್ತೊಂದು ಸಾವಿರ ನಡುವೆ ಇರುವಂಥವರಿಗೆ ಕೂಡ ಪಿಂಚಣಿ ಸೌಲಭ್ಯ ಲಭ್ಯ ಆಗತ್ತೆ. ನಿವೃತ್ತಿಯ ಬಳಿಕ ಹೆಚ್ಚಿನ ಪಿಂಚಣಿ, ಹೆಚ್ಚಿನ ಮೊತ್ತದ ಕೊಡುಗೆಯನ್ನು ಕೊಡೋದ್ರಿಂದ ಪಿಂಚಣಿ ಮೊತ್ತ ಕೂಡ ಹೆಚ್ಚಳ ಆಗತ್ತೆ. ಪಿಂಚಣಿ ಡಬಲ್ ಆಗೋ ಚಾನ್ಸಸ್ಸು ಇದೆ. ಈ ಬದಲಾವಣೆಯಿಂದ ಉದ್ಯೋಗಿಗಳಿಗೆ ಆಗುವಂಥ ಯೂಸ್ ಏನು, ಏನು ಬೆನಿಫಿಟ್ಟು, ಏನು ಗಿಫ್ಟ್ಗಳು ಸಿಗತ್ತೆ ಅಂದರೆ, ಹೆಚ್ಚಿನ ಪಿಂಚಣಿ, higher pension. E P F O ಕೊಡುಗೆ ಹೆಚ್ಚಾದಂತೆ ನಿವೃತ್ತಿಯ ನಂತರ ಹೆಚ್ಚು ಹಣವನ್ನು ಪಡ್ಕೊಳ್ಬೋದು, ಹೆಚ್ಚು ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇ ಪಿ ಎಫ್ನಲ್ಲಿ ಹೆಚ್ಚು ಉಳಿತಾಯ ಇಪ್ಪತ್ತೊಂದು ಸಾವಿರದವರೆಗೆ ಹನ್ನೆರಡು ಪರ್ಸೆಂಟ್ ಕೊಡುಗೆ ನೀಡಿದರೆ ಉದ್ಯೋಗಿಗಳ ಖಾತೆಯಲ್ಲಿ, ಇ ಪಿ ಎಫ್ ಖಾತೆಯಲ್ಲಿ ಹೆಚ್ಚು ಹಣ ಜಮಾವಣೆ ಆಗತ್ತೆ. ನಿಮಗೆ ಲಾಸ್ಟಿಗೆ ರಿಟೈರ್ಮೆಂಟು ಟೈಮಿಗೆ ಪಾರ್ಸಲ್ ವಿಡ್ರಾ ಇದಕ್ಕೆಲ್ಲ ಹೆಚ್ಚು ಯೂಸ್ ಆಗುತ್ತೆ. ನಮ್ಮ ಬಳಿ ಎಷ್ಟು ಹಣ ಇದ್ದರೂ ಕೂಡ ಅದು ಖರ್ಚಾಗೋಗತ್ತೆ. ಇವತ್ತು ನಾವು ಏನು ಸೇವಿಂಗ್ಸ್ ಮಾಡ್ಕೊಂಡಿರ್ತೀವೋ ಆ ಸೇವಿಂಗ್ಸೇ ನಮಗೆ ಮುಂದೆ ಉಳಿಯೋದು. ಹಾಗಾಗಿ ಇದರಿಂದ ನೌಕರರಿಗೆ ಹೆಚ್ಚು ಉಪಯೋಗ ಆಗತ್ತೆ. ಹೆಚ್ಚಿನ ಜನರು ಇ ಪಿ ಎಫ್ ಒ ವ್ಯಾಪ್ತಿಗೆ ಬರ್ತಾರೆ. ಇ ಪಿ ಎಫ್ ಒ ಪಿಂಚಣಿ ಪಡ್ಕೊಳ್ಳೋಕ್ಕೆ ಹಾಗೂ ಇ ಪಿ ಎಫ್ ಅನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಸಿಗತ್ತೆ. ಇದರಿಂದ ಕಂಪ್ನಿಗಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದು ನೋಡೋದಾದರೆ, ಹೆಚ್ಚಿನ ಕೊಡುಗೆಗಳನ್ನು ಕಂಪ್ನಿಯವರು ಉದ್ಯೋಗಿಗಳಿಗೆ ಪಾವತಿ ಮಾಡಬೇಕಾಗತ್ತೆ. ಈಗ ಕಡಿಮೆ ಪಾವತಿ ಮಾಡ್ತಾಯಿದ್ರು, ಈಗ ಹೆಚ್ಚಿನ ಪ್ರಮಾಣದಲ್ಲಿ ಪಾವತಿ ಮಾಡಬೇಕಾಗತ್ತೆ. ವೇತನ ರಚನೆಯಲ್ಲಿ ಬದಲಾವಣೆ ಆಗತ್ತೆ. ಕೆಲವು ಕಂಪನಿಗಳು ಮೂಲ ವೇತನವನ್ನು ಕಡಿಮೆ ಮಾಡಿ ಇತರೆ ಭತ್ಯೆಗಳನ್ನು ಹೆಚ್ಚಿಸಬಹುದು. ಅಂದರೆ ರಂಗೋಲಿ ಕೆಳಗಡೆ ತೂರ್ಕೊಳ್ಳುವಂಥ ಚಾನ್ಸಸ್ಗಳು ತುಂಬ ಇದೆ. ಬೇಸಿಕ್ಕನ್ನು ಕಡಿಮೆ ಮಾಡಿಬಿಟ್ಟು ಅದರ್ ಅಲೋವೆನ್ಸ್ಗಳನ್ನು ಜಾಸ್ತಿ ಮಾಡಿ ಅಲ್ಲಿಗೆ ಸ್ಯಾಲ್ರಿನ ಸಮ ಮಾಡುವಂಥ ಚಾನ್ಸಸ್ ಇದೆ. ಈ ಬದಲಾವಣೆಯಿಂದ ಬ ಭಾರತ ದೇಶದಲ್ಲಿ ಪ್ರೈವೇಟ್ ಸೆಕ್ಟರಲ್ಲಿ, ಅದರಲ್ಲೂ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಸುಮಾರು ಎಪ್ಪತ್ತೈದು ಲಕ್ಷ ಉದ್ಯೋಗಿಗಳಿಗೆ ಪ್ರಯೋಜನ ಪಡ್ಕೊಳ್ತಾರೆ. ನಿವೃತ್ತಿಯ ನಂತರ ಹೆಚ್ಚಿನ ಭದ್ರತೆ ಸಿಗತ್ತೆ. ಆದರೆ ಕಂಪನಿಗಳಿಗೆ ಹೆಚ್ಚಿನ ವೆಚ್ಚ ಆಗತ್ತೆ. ಆದರೂ ತೊಂದರೆ ಇಲ್ಲ. ಉದ್ಯೋಗಿಗಳು ಚೆನ್ನಾಗಿದ್ದರೆ ಕಂಪ್ನಿನೂ ಚೆನ್ನಾಗೇ ಬೆಳೆಯುತ್ತೆ. ಹೆಚ್ಚು ಸಂಬಳ ಸಿಗ್ತಾ ಇದ್ದಾಗ ಕೆಲಸ ಮಾಡೋ ಇಂಟ್ರೆಸ್ಟು ಜ ಬೆಳೆಯುತ್ತೆ, ಕೌಶಲ್ಯಗಳು ಅಭಿವೃದ್ಧಿ ಆಗತ್ತೆ, ಕಂಪ್ನಿಗೋಸ್ಕರ ದುಡಿಯುವಂಥ ಕೆಲಸಗಳು ಹೆಚ್ಚಾಗತ್ತೆ. ಹಾಗಾಗಿ ಇದರಿಂದ ಉಪಯೋಗವೇ ಹೆಚ್ಚಾಗಿದೆ. ಆದಷ್ಟು ಶೀಘ್ರದಲ್ಲೇ ಈಗ ಕಾರ್ಮಿಕ ಇಲಾಖೆಯ ಪ್ರಸ್ತಾವನೆ ಕಾರ್ಮಿಕ ಇಲಾಖೆಯಲ್ಲಿದೆ. ಕಾರ್ಮಿಕ ಇಲಾಖೆಯಿಂದ ಅಪ್ರೂವಲ್ ಪಡ್ಕೊಂಡು ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸಿ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲನ್ನು ಪಡ್ಕೊಂಡು ಆದಷ್ಟು ಶೀಘ್ರದಲ್ಲೇ ಈ ಯೋಜನೆ ಜಾರಿ ಆಗತ್ತೆ, ಈ ವರ್ಷದೊಳಗೆ ಜಾರಿ ಆಗತ್ತೆ ಅನ್ನೋ ಒಂದು ಭರವಸೆ ಇದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ.
ಆದಷ್ಟು ಶೀಘ್ರದಲ್ಲೇ E P F O higher pension plan ಕೂಡ ಇನ್ನೊಂದು ಎರಡು ಮೂರು ತಿಂಗಳ ಒಳಗೆ ಇಂಪ್ಲಿಮೆಂಟ್ ಆಗತ್ತೆ. ಅದು ಕೂಡ ಕೊನೆಯ ಹಂತದಲ್ಲಿ.